ನಮಸ್ಕಾರ ವೀಕ್ಷಕರೇ, ಇಂದು ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಇಂದು 11 ಗಂಟೆಯ ಮೇಲೆ ಬುಧವಾರ 19 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಸೊ ಆ ಒಂದು 19 ಜಿಲ್ಲೆಗಳನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂಥದ್ದು. ಸೊ ಆ ಒಂದು 19 ಜಿಲ್ಲೆಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತಾನೆ, ಕಂಪ್ಲೀಟ್ ಆಗಿ ವಾಚ್ ಮಾಡಬೇಕಾಗತ್ತೆ. ಯಾಕಂದರೆ ಆ ಒಂದು 19 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ಬೋದು. 2000 ಅಷ್ಟೇ ಅಲ್ಲ, ಸೊ ಹಿಂದಿನ ಕಂತುಗಳು ಕೂಡ ಸೇರಿಸಿ ಬರ್ತಾ ಇದೆ. ಈಗಾಗಲೇ ತಮ್ಮಲ್ಲಿ ನೋಡಿದಿರ, 6000 ಅಮೌಂಟು ರಿಯಲ್ ಆಗಿರುವಂತಹ ಒರಿಜಿನಲ್ ಅದು ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಬಂದಿರುವಂತಹ ಮೆಸೇಜು. ಸೊ ನಿಮ್ಮ ಮುಂದೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ನೋಡಿ. ಸೊ ಈ ಒಂದು ಮೆಸೇಜು ಆ ಒಂದು ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಬಂದಿರುವಂಥದ್ದು. ಯಾಕಂದರೆ ಅವ್ರಿಗೆ ಹಿಂದಿನ 2 ಕಂತುಗಳು ಬಂದಿರಲಿಲ್ಲ, 11ನೇ ಕಂತಿನ ಜೊತೆಗೆ ಹಾಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ 6000 ಅಮೌಂಟು ಬಂದಿದೆ ವೀಕ್ಷಕರೇ. ಸೊ ನಿಮ್ಗೇನಾದರೂ ಹಿಂದಿನ ಕಂತುಗಳಲ್ಲಿ ಯಾವುದೇ ರೀತಿಯಾದಂತಹ ಕಂತು ಇರಲದು ಪೆಂಡಿಂಗ್ ಉಳಿದಿದ್ರೆ, ಸೊ ಅದ್ರ ಬಗ್ಗೆ ಏನು ಮಾಡಬೇಕು ಏನಿಲ್ಲ, ಡಾಕ್ಯುಮೆಂಟ್ಸ್ಗಳನ್ನು ಎಲ್ಲ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ, ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂದ್ಕೊಳ್ಳಿ. ಸೊ ಕಂಪ್ಲೀಟಾಗಿ ವಾಚ್ ಮಾಡಿ, ಒಂದು ಸಾರಿ ಮತ್ತೊಂದು ಸಾರಿ ವಿಡಿಯೋ ನೋಡುವ ಅಗತ್ಯ ಬೀಳೋದಿಲ್ಲ, ಡೌಟ್ಸ್ ಕೂಡ ಬರೋದಿಲ್ಲ, ಕ್ಲಾರಿಫಿಕೇಶನ್ ಸಿಕ್ಕೇ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ, ನೀವು ಇಷ್ಟ ಆದರೆ ಲೈಕ್ ಮಾಡೇ ಮಾಡ್ತೀರಾ, ಸಬ್ಸ್ಕ್ರೈಬ್ ಕೂಡ ಮಾಡ್ತೀರಾ, ಶೇರ್ ಕೂಡ ಮಾಡ್ತೀರಾ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ ವೀಕ್ಷಕರೇ. ಈಗ ಒಂದು ನಿಮ್ಮ ಅಮೌಂಟು ಏನಾದರೂ ಪೆಂಡಿಂಗ್ ಉಳಿದಿದ್ರೆ, ಅಂದರೆ ಒಂದನೇ ಕಂತಿನ ಹಿಡ್ಕೊಂಡು 11ನೇ ಕಂತಿನವರೆಗೆ ಯಾವುದೇ ರೀತಿಯ ಕಂತುಗಳು ಪೆಂಡಿಂಗ್ ಉಳಿದಿರಲಿ ಮಧ್ಯದಲ್ಲಿ, ಅಂದರೆ ಒಂದನೇ ಕಂತಿರಲಿ, ಎರಡನೇ ಕಂತಿರಲಿ, ಈಗ ಮೂರನೇ, ನಾಲ್ಕನೇ, ಐದನೇ ಕಂತು ಬಂದಿರುತ್ತೆ, ಆರನೇ ಕಂತು ಪೆಂಡಿಂಗ್ ಉಳಿದಿರುತ್ತೆ, ಅಥವಾ ಐದನೇ ಕಂತೆ ಪೆಂಡಿಂಗ್ ಉಳಿದಿರುತ್ತೆ, ಆರನೇ ಏಳನೇ ಕಂತು ಬಂದಿರುತ್ತೆ. ಈ ರೀತಿಯಾಗಿ ಪೆಂಡಿಂಗ್ ಉಳಿದಿದ್ರೆ ಅಥವಾ ನಿಮಗೆ ಕ್ಲಾರಿಫಿಕೇಶನ್ ಸಿಕ್ಕಿರಲ್ಲ, ಅಂದರೆ ಯಾವ ಕಂತು ಪೆಂಡಿಂಗ್ ಉಳಿದಿದೆ ಯಾವುದಿಲ್ಲ ಅನ್ನೋದಾದರೆ, ಸೊ ಅದಕ್ಕೂ ಕೂಡ ಸೊಲ್ಯೂಷನ್ ಇದೆ. ಸೊ ನೀವೇನು ಮಾಡಬೇಕು, ಈಗಾಗಲೇ ನಾನು ಬಹಳಷ್ಟು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಬಹಳಷ್ಟು ಜನರಿಗೆ ಇನ್ನೂ ಕೂಡ ಅರ್ಥ ಆಗ್ತಾ ಇಲ್ಲ, ಕ್ಲಾರಿಫಿಕೇಶನ್ ಸಿಗ್ತಾ ಇಲ್ಲ, ಅಂದರೆ ಅವ್ರಿಗೆ ಹಣನೇ ಬರ್ತಾ ಇಲ್ಲ ಅನ್ನೋದು ಡೌಟ್, ಒಟ್ಟಾರೆಯಾಗಿ ಅಮೌಂಟೇ ಹೋಗ್ತಾ ಇಲ್ಲ, ಹೀಗಾಗಿ ಅವ್ರ ತಲೆ ಕೆಡ್ಸ್ಕೊಂಡು ಬಿಡ್ತಾ ಇದ್ದಾರೆ. ಸೊ ನೀವೇನು ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ನೀವು ಏನು ಮಾಡಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಳ್ಳಿ, Aadhaar card, bank passbook, ration card. So ಇವೆಷ್ಟು ತೆಗೆದುಕೊಂಡು ನಿಮ್ಮ ಒಂದು ತಾಲೂಕಿನಲ್ಲಿರುವ ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಗೆ ಹೋಗಬೇಕಾಗತ್ತೆ. ಸೊ ಅಲ್ಲಿ ಹೋಗಿ ನಮ್ಮ ಈ ರೀತಿಯಾಗಿ ಡಾಕ್ಯುಮೆಂಟ್ಸ್ಗಳಿದ್ದಾವೆ, ಇಷ್ಟು ಡಾಕ್ಯುಮೆಂಟ್ಸ್ಗಳು ಕ್ಲೇರಿಫಿಕೇಷನ್ ಆಗಿದೆ, ತಿದ್ದುಪಡಿನೂ ಕೂಡ ಏನೇನು ಮಾಡಿಸ್ಬೇಕು ಮಾಡಿಸ್ಕೊಂಡೆ ನಾವು ಅರ್ಜಿಯನ್ನು ಸಲ್ಲಿಸಿದ್ವಿ, ಎಲ್ಲ ಕೂಡ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದಾವೆ. ಆಗಲೇ ನಮ್ಗೆ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗಿದ್ದು, ಸ್ಟಾರ್ಟ್ ಆದ ತಕ್ಷಣ ನಮಗೆ ಮಧ್ಯ ಮಧ್ಯದಲ್ಲಿ ಈ ರೀತಿಯಾಗಿ ಪೆಂಡಿಂಗ್ ಅಮೌಂಟ್ ಉಳಿದಿದೆ. ಸೊ ಇದಾದ ಹೀಗಾಗ್ತಾ ಇದೆ ಯಾಕೆ ಅಂತ ನೀವು ಕೇಳಿದ್ರೆ ಅವ್ರೇನು ಮಾಡ್ತಾರೆ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ರೀವೆರಿಫಿಕೇಷನ್ ಮಾಡ್ತಾರೆ. ಸೊ ರೀವೆರಿಫಿಕೇಷನ್ ಮಾಡಿದ ತಕ್ಷಣ ಏನಾದರೂ ಆ ಒಂದು ತಿದ್ದುಪಡಿ ಸರಿಯಾಗಿ ಆಗಿಲ್ಲಪ್ಪ ಅಂದರೆ, ಕರೆಕ್ಟಾಗಿ ಆಗಿಲ್ಲ ಅಂದರೆ, ಏನಾದರೂ ಅಲ್ಲಿ ಹೆಸರಲ್ಲಿ ಚೇಂಜಸ್ ಆಗಿರಲಿ, ಯಾವುದೇ ರೀತಿಯ ಒಂದು ನಂಬರ್ ಚೇಂಜಸ್ ಆಗಿರಲಿ, ಸೊ ನಿಮ್ಮ ಒಂದು ಅಡ್ರೆಸ್ ಚೇಂಜ್ ಆಗಿರಲಿ, ಈ ರೀತಿಯಾಗಿ ಒಂದು ಚೇಂಜಸ್ ಇದ್ದಾಗ ನಿಮ್ಮ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಹೇಳ್ತಾರೆ. ಅಲ್ಲಿ ತಿದ್ದುಪಡಿ ಮಾಡ್ಕೊಂಡ ತಕ್ಷಣ ಮತ್ತೊಂದು ಸಾರಿ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಒಂದು ಅರ್ಜಿಯನ್ನು ಸಲ್ಲಿಸಿ ಮತ್ತೊಂದು ಸಾರಿ ಅಮೌಂಟನ್ನು ಪಡಿತಾ ಹೋಗ್ಬೋದು. ಸೊ ಇನ್ ಕೇಸ್ ನಿಮ್ದು ಏನಾದರೂ ಕರೆಕ್ಟಾಗಿಯೇ ಇರುತ್ತೆ, ಅಮೌಂಟ್ ಬಂದಿರಲ್ಲ ಅಂತ ಅಂದ್ಕೊಳ್ಳಿ. ಸೊ ಎರಡೇ ಎರಡು ದಿನ ಟೈಮ್ ಕೊಡಿ, ಅವರಿಗೆ ಅಮೌಂಟು ಹಾಕ್ಕೊಡ್ತಾರೆ. ಅಂದರೆ ನಿಮ್ಮದು ಕರೆಕ್ಟ್ ಇದ್ರೂ ಸಹಿತ ಅಮೌಂಟು ಬರ್ತಾ ಇಲ್ಲ ಅಂದರೆ ನೀವೇನು ಮಾಡಬೇಕು? ಅವಾಗ ಅವರಿಗೆ ಕೇಳಿದ ತಕ್ಷಣ ಅವ್ರು ಏನು ಮಾಡ್ತಾರೆ, 2 ದಿನಗಳಲ್ಲಿ ಅಮೌಂಟು ಎಷ್ಟು ಪೆಂಡಿಂಗ್ ಹಣ ಉಳಿದಿರುತ್ತೆ, ಅದು 3 ಕಂತಿದ್ರೆ 6,000 ಹಾಕ್ತಾರೆ, 4 ಕಂತಿದ್ರೆ 8,000 ಹಾಕ್ತಾರೆ, 5 ಕಂತಿದ್ರೆ 10,000 ಅಮೌಂಟನ್ನು ಹಾಕ್ತಾರೆ ವೀಕ್ಷಕರೇ. ಸೊ ನೀವು ಈ ಒಂದು ಕೆಲಸವನ್ನು ಮಾಡಲೇಬೇಕಾಗತ್ತೆ. ಒಂದು ಅರ್ಧ ತಾಸು ಟೈಮ್ ತಗೊಳ್ಳಿ. ಸೊ ನಿಮ್ಮ ಮನೆಯ ಒಂದು ತಾಲೂಕಿನಲ್ಲಿರುವಂತಹ ಒಂದು ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಗೆ ಹೋಗಿ ಅಲ್ಲಿ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ವೆರಿಫಿಕೇಷನ್ ಮಾಡ್ಕೊಂಡು ಬರಬೇಕಾಗತ್ತೆ. ಸೊ ಇದಿಷ್ಟು ಮಾಹಿತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂಥದ್ದು. ಸೊ ಅದ್ರ ಜೊತೆಗೆ 19 ಜಿಲ್ಲೆಗಳನ್ನು ತಿಳಿಸಿದ್ದಾರೆ. ಸೊ ಆ ಒಂದು ಜಿಲ್ಲೆಗಳನ್ನು ನಾನು ನಿಮಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ, ಕರೆಕ್ಟಾಗಿ ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಕಲಬುರಗಿ, ಬಳ್ಳಾರಿ, ಗದಗ, ಹಾಸನ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಅಮೌಂಟು ಬಿಡುಗಡೆ ಆಗ್ತಾ ಇದೆ. ಸೊ ಈ ಒಂದು ಜಿಲ್ಲೆದವರು ಯಾರಿದ್ದಾರೆ ನೋಡಿ, ಕಮೆಂಟಲ್ಲಿ ಹೇಳಿ, ನಾವು ಈ ಜಿಲ್ಲೆದವರು ಸರ್, ನಮಗೆ ಅಮೌಂಟ್ ಬಂದಿದೆ ಅಂತ ಹೇಳಿ. ಅಂದರೆ ಅಮೌಂಟ್ ಬಂದಿದ್ರೆ ಹೇಳಿ, ಅಮೌಂಟ್ ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಹೇಳಿ. ನೋಡೋಣ ಎಷ್ಟು ಜನರಿಗೆ ಅಮೌಂಟ್ ಹಾಕ್ತಾ ಇದ್ದಾರೆ, ಎಷ್ಟು ಜನರಿಗೆ ಇಲ್ಲ ಎಂಬುದನ್ನು ತಿಳ್ಕೊಳ್ಳೋಣ ವೀಕ್ಷಕರೇ. ಈ ರೀತಿಯಾದಂತಹ ಮಾಹಿತಿ ಇತ್ತು, ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದೆ. ವಿಡಿಯೋ ಇಂಪಾರ್ಟೆಂಟ್ ಅನಿಸಿದರೆ, ನಿಮಗೆ ಅರ್ಥ ಆಗಿದ್ರೆ ಮುಖ್ಯವಾಗಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತು ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.